ಸರ್ ಇದು ಎಲ್ಲ ನೋಡಿದ ಒಳಗೆ ನಮಗೊಂಥರ ಮನಸ್ಸಿನಲ್ಲಿ ಹೆಮ್ಮೆತನ ಬಂತು ಮನಸ್ಸು ಖುಷಿ ಆಯಿತು ನಮ್ಮ ಸೊಸಿ ನನ್ನ ಮಗ ಅಲ್ಲೇ ಕರ್ನಲ್ ಆಗಿ ಮಿಲಿಟ್ರಿಯಲ್ಲಿ ಸರ್ವಿಸ್ ಮಾಡ್ತಿದ್ದಾರೆ ನಮ್ಮ ಊರಿಂದ ನಮ್ಮ ಕರ್ನಾಟಕದ ಗೌರವ ಬಂತು ನಾವು ನಮ್ಮ ಮಕ್ಕಳಿಗೆ ಆದರೂ ಬಟ್ಟಿಂದ ಅದೇ ಹೇಳ್ಕೊತ ಬಂದೆವು ದೇಶ ಸಲುವಾಗಿ ಸ್ವಂತವಾಗಿ ದುಡಿರಿ ಮತ್ತು ಒಂದು ಹೆಸರುಗಳಸರಿ ಅಂತ ಹೇಳಿದ್ದೆವು ಆ ಥರ ನನ್ನ ಮಕ್ಕಳು ಹೆಸರುಗಳಿಸ್ ಇವತ್ತೆಲ್ಲರೂ ನನಗೆ ಗೌರವ ಮಾಡಿ ನೋಡಿ ನಮಗೆ ಕೋಟ್ಯಾಂತರ ರೂಪಾಯಿ ಗಳಿಸಿದಂಗೆ ಒಂದು ಹೆಮ್ಮೆ ಅಂತ ಇವರು ಇವರು ಒಂದೇ ಜಾಗದಾಗ ಸರ್ವಿಸ್ ಮಾಡ್ತಿದ್ರಿ ಹತ್ತೊಂಬತ್ತು ನೂರ ಎರಡು ಸಾವಿರ ಹದಿನೈದರಾಗ ಇವರು ಮದುವೆ ಮಾಡಿರಿ ಗುಜರಾತ್ ಬಡೋದ್ರದಾರು ಪ್ರಾಪರ್ ಅವರ ಅವರು ಅಲ್ಲೇ ಸರ್ವಿಸ್ ಮಾಡ್ತಾ ಅವ್ರಿಗೆ ಅವ್ರಿಗೆ ಪಸಂದ್ ಬಂದರು ಅವರು ಅವ್ರಿಗೆ ಬಂದರು ನಮಗೆಲ್ಲ ಹೇಳಿದ ಬಳಿಕ ಇಲ್ಲಿಂದ ಒಂದು ಹತ್ತು ಇಪ್ಪತ್ತು ಕರ್ಕೊಂಡು ಹೋಗಿ ಅವ್ರ ಮದುವೆ ಅಲ್ಲೇ ಗುಜರಾತ್ನ ಬಡೋದ್ರ ಹಾಗೆ ಮಾಡಿರಿ ಈಗ ಒಬ್ಬರಿಬ್ರು ಕರ್ನಲ್ ಆಗಿ ಸರ್ವಿಸ್ ಮಾಡ್ತಿದ್ರೆ ಅದರ ಬಗ್ಗೆ ಶಶಿ ಗುಡಿ ರೀ ಮಗಾನ ಮಾತಾಡಿದ ಮಗಾನ ಹೇಳಿದ ಶಶಿ ಎಲ್ಲೂ ದಿಲ್ಲಿಯಾಗೆಲ್ಲೂ ಅದಾಡ್ರಿ ಅವ್ರಿಗೆ ಫೋನ್ ಮೇಲೆ ಕಾಂಟ್ಯಾಕ್ಟ್ ಆಗಿಲ್ಲ ಮಗಾನ ಮಾತಾಡಿ ಹೇಳಿದ ನಮಗೊಂಥರ ಬೆಳತಂದಂಗ ನಿದ್ದೆ ರೀ ಒಂದು ದೊಡ್ಡ ಹಬ್ ಆದ್ರಿ ಆಮೇಲೆ ನನ್ನ ದೋಸ್ತರು ಬಳಗ ಅದ್ ಎಲ್ಲಾರು ಬಂದ ಬೆಳಗಿಂದ ಬಂದು ನನಗೆಲ್ಲ ಗೌರವತನ ಮಾಡೋಕ್ಕ ಹಿಂಗಾಗಿ ನಮ್ಮ ಮನಸ್ಸು ಒಂದು ಖುಷಿ ಆಗ್ತದೆ ಘಟನೆ ಆಗಿದೆ ಸರ್ ಅದು ಪ್ರತಿಕಾರ ಭಾರತ ಸೇನೆ ಅಂತ ಅವ್ರು ಆ ಘಟನೆ ಆಪರೇಷನ್ ಸಿಂಧೂರ್ವನ್ನು ನಿಮ್ಮ ಸಸಿ ಹೇಳ್ತಾರೆ ಈ ಪ್ರಪಂಚಕ್ಕೆ ಅಂದ್ರೆ ಎಷ್ಟು ಹೆಮ್ಮೆ ಅನ್ನಿಸ್ತದೆ ಅಂತ ಭಾಳ ಹೆಮ್ಮೆ ಅನ್ನಿಸ್ತಾರೆ ಯಾಕಂದ್ರೆ ಅವರು ಹೇಳಿತನ ಮಾಡಿ ಹಿಂದಿಂದ ಇದು ಮಾಡ್ತರು ಆದರೆ ನಮ್ಮ ಜವಾನ್ಗಳೆಲ್ಲ ಮುಂದಿಂದ ಎದಿ ನಿಂತು ಅವರೆಲ್ಲ ಮಾಡಿದ್ದಕ್ಕೆ ನಮಗೆ ಭಾಳ ಸಂತೋಷ ಅನ್ನಿಸ್ತಾರೆ ಬಾಳ ಆಗಿಲ್ರಿಂಗ್ ಫ್ರೀ ಇರ್ತಾರೀ ಸರ್ ಇಲ್ಲಿ ನಮ್ಮ ಮುಸುರಿ ಸ್ವಲ್ಪ ಇದರ್ತೈತಿ ಅವ್ರೆಲ್ಲಾ ಎಜುಕೇಶನ್ ಅವ್ರ ಪ್ಯಾಂಟ್ ಟೀ ಶರ್ಟ್ ಅವ್ರೆಲ್ಲಾ ಫ್ರೀ ಆಗಿರ್ತಾರ್ರಿ ಮತ್ತ ಏನು ಮಾಡಬೇಕಾದ್ರ ಇಲ್ಲಿದ ಅವ್ರು ಊಟ ಭಾಳ ಹಿಡಿಸ್ತೈತಿ ಯಾಕಂದ್ರೆ ಇಲ್ಲೆಲ್ಲ ಜವಾರಿ ರೊಟ್ಟಿ ಮತ್ತೆ ಜವಾರಿ ಕೋಳಿ ಅವ್ರಿಗೆ ಭಾಳ ಒಂಥರ ಮನಸ್ಸ ಕಬ್ಬ ಸ್ವಂತ ಹೋಗಿ ಕಬ್ಬದಾಗ ಕಬ್ಬ ತಗೊಂಡ್ ಬರ್ತಾರೀ ಇದ್ರಿಗೆ ಹೋಗಿ ಅವ್ರಿಗೆ ಭಾಳ ಒಂದು ನಮ್ಮ ಭಾಳ ಅನುಕೂಲ ಹಾ ಅಲ್ಲಿ ನಿಮ್ಮೂರ್ ಚಲೋ ಐತಿ ನಮ್ದು ಇಲ್ಲೆಲ್ಲ ಗೋಧಿದ ಮತ್ತೆಲ್ಲ ಅಲ್ಲಿ ಎಲ್ಲ ಫ್ರೂಟ್ ಗಿರೂಟ್ ಎಲ್ಲ ನಮ್ಮ ನ್ಯಾಚುಲರ್ ಇರ್ತದೆ ಹಿಂಗಾಗಿ ಅವ್ರು ಅಲ್ಲಿ ಇದ್ದವ್ರಿ ನಾವು ನಾಲ್ಕು ತಿಂಗಳು ಅಲ್ಲಿ ಇದ್ರಿ ಆರೋಗ್ಯ ಸಂಬಂಧ ಏನೋ ಸಲಹೆ ಕೊಟ್ಟಿದ್ರು ಹೌದ್ರಿ ಸರ್ ನನಗೆ ಸ್ವಲ್ಪ ಸ್ಟಮಕ್ ನಾನು ಶುಗರ್ ಮತ್ತೆ ಬಿ ಪಿ ಸ್ವಲ್ಪ ರಿನಿಂಗ್ ಮಾಡ್ತಾ ಬರ್ರಿ ಕೊಡ್ಕೊಂತ ಹೋಗ್ತಾ ಬರ್ರಿ ಹಾಂಗ ಹಿಂಗೆ ಹೇಳ್ತಾರೆ ಏಜ್ ರೀ ಸೆವೆಂಟಿ ಫೋರ್ ಏಜ್ ಏನು ಒಡಕಾಗ್ರಿ ಊಟದಾಗ ಅದು ಕಡಿಂಗ್ ಮಾಡ್ಕೊಂತರಿ ಧರ್ಮ ನೋಡಿ ಅವರು ಅವರು ಅವರಂತ ಮೂರ್ಖರು ಯಾರು ಈ ಜಗತ್ತಿನಾಗಿಲ್ಲ ಧರ್ಮ ನೋಡಿಲ್ಲ ನಾನು ತೊಂಬತ್ತೊಂಬತ್ತೆಲ್ಲ ಗೈರ್ಧವ್ರದಾಗೆ ಇರ್ತಾನೆ ರೀ ನನ್ನ ಜೀವನ ಇರಲಿ ಆ ಥರ ಜೈನ್ರ ವಾಲ್ಮೀಕಿ ಲಿಂಗಾಯತರ ಎಲ್ಲ ಆಗ ನಾವು ಇರ್ತೇವೆ ರೀ ನಮ್ಮ ಮಕ್ಳಿಗೂ ಅದೇ ಟ್ಯೂಷನ್ ಕೊಟ್ಕೊತಿದ್ದು ಎನ್ ಸಿ ಸಿದಾಗ ಕಾಲೇಜ್ದಾಗ ಫಸ್ಟ್ ಪ್ರಥಮ ಬಂದವನು ನನ್ನ ಮಗನೇ ರೀ ಎ ಗ್ರೇಡ್ ಎನ್ ಸಿ ಸಿ ಮಾಡಿದ್ದ ಅವಾಗಿಂದ ಅವ್ನು ಗುರಿ ಇಟ್ಟಿದ್ರು ನಾ ಫೋಜ್ದಾಗ ಹೋಗ್ಬೇಕಂದ್ರೆ ಲಾಸ್ಟ್ ಬೆಳಗಾವದಾಗ ಕಮಾಂಡೋ ಟ್ರೈನಿಂದಾಗೂ ಇವ ಫಸ್ಟ್ ರೀ ಎಷ್ಟೋ ಮಂದಿ ಪಂಜಾಬ ಹರಿಯಾಣ ಬರೆದು ಕೊಟ್ಟು ಹೋಗ್ಬಿಟ್ರು ಆದ್ರೆ ನನ್ನ ಮಗ ಹತ್ರ ಪಾಸ್ ಪಾಸಾಗಿ ಕಮಾಂಡೋ ಪಾಸ್ ಅದು ಆಗನ ಅವನು ಟಾಪರ್ ಟಾಪ್ ಟಾಪರ್ ಟಾಪ್ ಹೋಗಿ ಕರ್ನಲ್ ರೀ ಸರ್ ಅವಾಗ ಇಂತೂ ಕರ್ನಲ್ ಅವ್ರು ಕರ್ನಲ್ ಲೆಫ್ಟಿನೆಂಟ್ ಕರ್ನಲ್ ಹಾಂ ರೀ ಇವರು ಕರ್ನಲ್ ಎಜುಕೇಷನ್ ಇಲ್ಲೇ ಆಗಿದೆ ಹೌದು ರೀ ಸರ್ ಕಾಡಿದ್ದೇಶ್ವರ ಇಲ್ಲೇ ನಮ್ಮ ಮರಡಿ ಮಠದಾಗ ಕನ್ನಡ ಮೀಡಿಯಮ್ ರೀ ಅದು ಮುಸ್ಕೊಂಡು ಜಿ ಎಸ್ ಎಸ್ ಕಾಲೇಜಾ ಅದಾದ ಬಳಿಕ ಈಶ್ವೇಶ್ವರ್ಯ ಕಾಲೇಜ್ ಬೆಂಗಳೂರು ರೀ ಅಲ್ಲಿ ಮಾಡಿದ ಹೀಗಾಗಿ ಮತ್ತೇನು ನಮ್ದು ಹೊಲ ಇಲ್ಲ ಭೂಮಿ ಇಲ್ಲ ಏನಿಲ್ಲ ಕೈ ಮೇಲೆ ಹೊಟ್ಟಿರಿ ಕೈ ಮೇಲೆ ಮಕ್ಳು ಕಲ್ಸ್ಕೊತೋಗಿನಿ ಅದೇ ಒಂದು ಸ್ವಾರ್ಥಕಾಯಿ ಇವತ್ತು ಕೋಟ್ಯಾಂತ ರೂಪಾಯಿ ಆತರ ಆತರನ ಮೂರು ಮಂದಿ ಗಂಡು ಮಕ್ಕಳು ರೀ ಸರ್ ಒಬ್ಬ ಅನಿ ಈಗ ಅಗ್ನಿಶಾಮಕ ದಳಕ್ಕೆ ಹೋಗೋದಾನ್ರಿ ಅವು ಬಂದರದ್ರಿ ಅವ್ನು ಇವ್ರು ಏರ್ಬಾರ್ದಂಥ ಏರಿ ಏರು ರೀ ಅವ್ನು ಈಗ ಅವ್ರು ಸಾಪ್ ಬಿಡಾಕ್ತಾರಿಲ್ಲ ಅವ್ರಿಗೆ ಮಕ್ಕಳಾಗಿದ್ರಿ ಹಾಂ ಒಂದು ಗಂಡು ಮಗ ಐತ್ರಿ ಸರ್ ಹಾಂ ನೀವು ಹೋಗಿದ್ರಿ ಹಾ ಹೋಗಿದ್ದೀರಲ್ಲ ಯಾವಾಗ ರೀ ಅಕ್ರಿ ಹೊರದಾಗ ಹೇಳ್ತಲ್ಲ ಹೋಗಬೇಕು ಈಗ ಮತ್ತೆ ನಾ ಈ ಮಳೆಗಾಲ ಬತ್ತಂದ್ರೆ ಅಲ್ಲಿ ಬಿಸಿಲು ಬಾಳ್ರಿ ಜಾಸ್ತಿ ಈಗ ನಾಳೆ ಮುಂದಿನ ತಿಂಗಳದಾಗ ಹೋಗ್ತಲ್ಲದಾಗ ಹಾ ಅಲ್ಲಿ ಬಿಸಿಲು ಭಾಳ ಇರ್ತೈತೆ ರೀ ಜಾಸ್ತಿ ಇಂಡಿಯಾದಾಗ ಫಸ್ಟ್ ನಂಬರ್ ಅದು ಇಲ್ಲಿ ಏನು ಮಳಿ ಚಾಲು ಆಗ್ತಾರ ಅಲ್ಲಿ ಹೋಗಿ ಹೌದು ರೀ ಸರ್ ನಮಸ್ಕಾರ ಸರ್ ಎಲ್ಲರಿಗೂ ನಿಮಗೆ ಎಲ್ಲಾರಿಗೂ ನನ್ನ ನಮಸ್ಕಾರ